ಶಿವಮೊಗ್ಗದಲ್ಲಿ ಭಾರೀ ಗಾಳಿ ಮಳೆಗೆ ಕಾರಿನ ಮೇಲೆ ಮರ ಉರುಳಿ ಬಿದ್ದು ಇಬ್ಬರಿಗೆ ಗಾಯ ಆಗಿದೆ. ಚಂದ್ರಗುತ್ತಿ ಗ್ರಾಮದ ಸಿದ್ದಾಪುರ ರಸ್ತೆಯಲ್ಲಿ ಈ ಘಟನೆ ಆಗಿರುವುದು. ಗ್ರಾಮದಲ್ಲಿ ವಾರದ ಸಂತೆಯ ಹಿನ್ನೆಲೆಯಲ್ಲಿ ಸುತ್ತಲಿಂದ ಅನೇಕ ಜನ ಗ್ರಾಮಸ್ಥರು ಆಗಮಿಸಿದ್ರು. ಈ ಸಂದರ್ಭದಲ್ಲಿ ವಾಹನವನ್ನು ನಿಲ್ಲಿಸಿದ್ರು. ಈ ವೇಳೆ ಭಾರೀ ಗಾಳಿ ಮಳೆಯ ಹಿನ್ನೆಲೆಯಲ್ಲಿ ವಾಹನದ ಮೇಲೆ ಮರ ಉರುಳಿ ಬಿದ್ದಿದೆ. ಇನ್ನು ಸಮೀಪದಲ್ಲೇ ಇದ್ದಂತ ಇಬ್ಬರಿಗೆ ಗಾಯ ಕೂಡ ಆಗಿದೆ. ವಾಹನ ಜಖಂಗೊಂಡಿದೆ. ಅದೃಷ್ಟವಶಾತ್ ಯಾವುದೇ ಜೀವಹಾನಿ ಸಂಭವಿಸಿಲ್ಲ. ಸ್ಥಳೀಯರು ಸದ್ಯ ಒಣಗಿನ ಅಥವಾ ಬೀಳುವ ಹಂತದಲ್ಲಿರುವಂತಹ ಮರಗಳನ್ನ ತೆರವು ಮಾಡಬೇಕೆನ್ನುವುದಾಗಿ ಅರಣ್ಯ ಇಲಾಖೆಗೆ ಒತ್ತಾಯಿಸಿದ್ದಾರೆ.
ನಮ್ಮನ್ನ ಇವತ್ತರ ಟಿವಿ ಮಾಡ.
ಮೈಸೂರು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಇನ್ನೂರ ಮೂವತ್ನಾಲ್ಕನೆಯ ಜನ್ಮದಿನದ ಪ್ರಯುಕ್ತ ಅರಸು ಮಂಡಳಿಯಿಂದ ನಂಜನಗೂಡಿನಲ್ಲಿ ಉತ್ಸವ ಮೂರ್ತಿ ಮೆರವಣಿಗೆಯನ್ನ ಮಾಡಲಾಯಿತು. ಉತ್ಸವದಲ್ಲಿ ಮೈಸೂರು ರಾಜಮನೆತನ ಭಾಗಿಯಾಗಿತ್ತು. ದೇವಾಲಯದ ಸುತ್ತ ನಂಜುಂಡೇಶ್ವರ ಉತ್ಸವ ಮೂರ್ತಿ ಮೆರವಣಿಗೆ ಸಾಗಿತ್ತು. ರಾಜಮಾತಾ ಪ್ರಮೋದ ದೇವಿ ಒಡೆಯರ್, ಇನ್ನು ಯುವರಾಣಿ ತ್ರಿಷಿಕಾ ಕುಮಾರಿ ದೇವಿ ಅವರು ಕೂಡ ನಂಜುಂಡೇಶ್ವರನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಇನ್ನು ಬಹಳ ಪ್ರಮುಖವಾಗಿ ಈ ಜೀವದ ಹಂಗನ್ನ ತೊರೆದು ಅರಣ್ಯ ಸಿಬ್ಬಂದಿ ಜಿಂಕೆ ಬದುಕಿಸಿರುವಂತಹ ಘಟನೆ ಧಾರವಾಡದಲ್ಲಿ ನಡೆದಿದೆ. ಸೋಮೇಶ್ವರ ದೇವಸ್ಥಾನದ ಕೆರೆಯಲ್ಲಿ ಸಿಲುಕಿದ್ದಂತಹ ಜಿಂಕೆಯನ್ನ ಅರಣ್ಯ ಸಿಬ್ಬಂದಿ ರಕ್ಷಣೆ ಮಾಡಿದ್ದಾರೆ. ನೀರಿಗೆ ಬಿದ್ದು ಒದ್ದಾಡುತ್ತಿದ್ದಂತಹ ಜಿಂಕೆ ರಕ್ಷಣೆ ಈಗ ಯಶಸ್ವಿಯಾಗಿದ್ದು ಸಿಬ್ಬಂದಿಗೆ ಸಾರ್ವಜನಿಕರು ಸಾಥ್ ನೀಡಿದ್ರು. ಬಳಿಕ ಅದಕ್ಕೆ ಚಿಕಿತ್ಸೆಯನ್ನ ನೀಡಿ ಜಿಂಕೆಯನ್ನ ಅರಣ್ಯಕ್ಕೆ ಬಿಡಲಾಗಿದೆ. ಧಾರವಾಡದಲ್ಲಿ ಶ್ರೀರಾಮಸೇನೆಯ ಜಿಲ್ಲಾಧ್ಯಕ್ಷನ ಮೇಲೆ ಹಲ್ಲೆ ಪ್ರಕರಣ ಸಂಬಂಧಪಟ್ಟಂತೆ ಪೊಲೀಸರ ವಿರುದ್ಧ ಧಿಕ್ಕಾರವನ್ನ ಕೂಗಿ ಪ್ರತಿಭಟನೆ ನಡೆಸಿದ್ದಾರೆ. ಧಾರವಾಡದ ಡಿಸಿ ಕಚೇರಿಯ ಎದುರು ಕಾರ್ಯಕರ್ತರು ಪ್ರೊಟೆಸ್ಟ್ ನಡೆಸಿ ಕಿಡಿಕಾರಿದ್ರು. ಸವದತ್ತಿ ಪೊಲೀಸ್ ಪೇದೆ ಹಾಗೂ ಹೋಂಗಾರ್ಡ್ನಿಂದ ಅಣ್ಣಪ್ಪ ಎನ್ನುವ ಧಾರವಾಡ ಶ್ರೀರಾಮಸೇನೆಯ ಜಿಲ್ಲಾಧ್ಯಕ್ಷನ ಮೇಲೆ ಹಲ್ಲೆ ನಡೆದಿತ್ತು. ಹೀಗಾಗಿ ಹಲ್ಲೆಯನ್ನ ಖಂಡಿಸಿ ಪೇದೆಯನ್ನ ವಜಾ ಮಾಡುವಂತೆ ಆಗ್ರಹಿಸಿದ್ರು.
ಬಲೋ ಭಾರತ್ ಮಾತಾಕ್ಕೆ, ಪೊಲೀಸ್ ಪೇದೆಗೆ, ಸವದತ್ತಿಯ ದುರಾಡಳಿತ ಪೊಲೀಸ್ ಪೇದೆಗೆ, ಎಲ್ಲಮ್ಮ ದೇವಸ್ಥೆ ದುರಾ ವಜಾಗೊಳಿಸಿ, ವಜಾಗೊಳಿಸಿ. ಜಿಲ್ಲಾಧ್ಯಕ್ಷರ ಮೇಲೆ ಹಲ್ಲೆ ಮಾಡಿದ ಪೊಲೀಸ್ ಪೇದೆಗೆ, ಹಂತಿಕೆ ಮಾಡಿದ ಪೊಲೀಸ್ ಪೇದೆಗೆ, ಬಲೋ ಭಾರತ್ ಮಾತಾಕ್ಕೆ, ಬಲೋ ಭಾರತ್.
ಮತಕ್ಕೆ ಎಲ್ಲಿಯವರೆಗೆ ಹೋರಾಟ ಮಾಡಲೇಬೇಕು, ಮಾಡಲೇಬೇಕು. ಬಲೋ ಭಾರತ್ ಮಾತಾಕ್ಕೆ. ಪೊಲೀಸ್ ಪೇದೆಗೆ.
ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಗ್ರಾಮದ ಕೆನರಾ ಬ್ಯಾಂಕ್ನಲ್ಲಿ ಕಳ್ಳತನ ಹಿನ್ನೆಲೆಯಲ್ಲಿ ಆರೋಪಿಗಳಿಂದ ಪೊಲೀಸರು ಒಂದು ಲಕ್ಷ ರೂಪಾಯಿಯನ್ನು ವಶಪಡಿಸಿಕೊಂಡಿದ್ದಾರೆ. ಜುಲೈ ಹನ್ನೊಂದರಂದು ಮೂವರು ಕಳ್ಳರಿಂದ ಕೆನರಾ ಬ್ಯಾಂಕ್ನಲ್ಲಿ ಚಿನ್ನದ ಸಾಲ ನವೀಕರಣ ಸಂದರ್ಭ ಒಂದು ಲಕ್ಷ ಕಳ್ಳತನ ನಡೆದಿತ್ತು. ಇನ್ನು ತಣಿಗೆರೆ ಗ್ರಾಮದ ಲತಾ ಅವರ ಬ್ಯಾಗ್ನಿಂದ ಕಳ್ಳತನ ಮಾಡಿದ್ರು. ಇನ್ನು ಮಧ್ಯಪ್ರವೇಶಿಸಿದ ಪ್ರಿಯಾಂಕಾ ಸಿಸೋಡಿಯಾ ಹಾಗೂ ಪ್ರಿಯಾಂಕಾ ಅವರನ್ನ ಲತಾ ಹಾಗೂ ಆಕೆಯ ಪತಿ ಲಾಕ್ ಮಾಡಿದ್ರು. ಆದರೆ ಮತ್ತೊಬ್ಬ ಕಳ್ಳಿ ಸ್ವಪ್ನ ಎಸ್ಕೇಪ್ ಆಗಿದ್ರು. ಇದೀಗ ಸ್ವಪ್ನ ಬಚ್ಚಿಟ್ಟಿದ್ದಂತ ಒಂದು ಲಕ್ಷ ಹಣವನ್ನ ಪೊಲೀಸರು ಜಪ್ತಿ ಮಾಡಿದ್ದಾರೆ. ಮೈಸೂರಿನ ಕಬಿನಿ ಸಫಾರಿಯಲ್ಲಿ ಹುಲಿರಾಯನ ದರ್ಶನ ಕಂಡು ಜನ ಫುಲ್ ಖುಷಿಯಾಗಿದ್ದಾರೆ. ಕಬಿನಿ ಹಿನ್ನೀರಿನಲ್ಲಿ ಪ್ರವಾಸಿಗರು ಸಫಾರಿಗೆ ತೆರಳಿದಂತ ಹೊತ್ತಿನಲ್ಲಿ ಹುಲಿ ಕಾಣಿಸಿಕೊಂಡಿದೆ. ಕಬಿನಿಯ ಕಾಕನಕೋಟೆ ವ್ಯಾಪ್ತಿಯಲ್ಲಿ ಹುಲಿ ಕಂಡು ಪ್ರವಾಸಿಗರು ಫುಲ್ ಥ್ರಿಲ್ ಆಗಿ ಫೋಟೋ ವಿಡಿಯೋಗಳನ್ನ ಮಾಡಿಕೊಂಡಿದ್ದಾರೆ. ಸಫಾರಿಗರ ಕ್ಯಾಮೆರಾದಲ್ಲಿ ಅದ್ಭುತ ದೃಶ್ಯ ಸೆರೆಯಾಗಿದೆ. ಪರಶುರಾಮ ಥೀಮ್ ಪಾರ್ಕ್ ಮೂರ್ತಿ ವಿವಾದಕ್ಕೆ ಸಂಬಂಧಪಟ್ಟಂತೆ ಕಾರ್ಕಳ ಪೊಲೀಸರು ಕೋರ್ಟ್ ಮುಂದೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿದ್ದಾರೆ. ಆ ತನಿಖಾ ವರದಿಯಲ್ಲಿ ಅನೇಕ ವಿಚಾರ ಬಹಿರಂಗ ಆಗಿದೆ. ಆಗಿನ ಸಿಎಂ ಬೊಮ್ಮಾಯಿ, ಸಚಿವ ಸುನಿಲ್ ಕುಮಾರ್, ಶೋಭಾ ಕರಂದ್ಲಾಜೆ, ಇನ್ನು ಬಿಜೆಪಿಯ ನಾಯಕರು ಪರಶುರಾಮನ ವಿಗ್ರಹ ಲೋಕಾರ್ಪಣೆಯನ್ನ ಮಾಡಿದ್ರು. ವಿಕ್ಟರಿ ಸಿಂಬಲ್ ತೋರಿಸಿ ಗೆದ್ದು ಅಂತರಾಗಿ ಗೆದ್ದು ಬೀಗಿದ್ರು. ಆದ್ರೆ ಆಗಿನ ಬಿಜೆಪಿ ಸರ್ಕಾರಕ್ಕೆ ಕೇರಳದ ಶಿಲ್ಪಿಗಳು ಸರಿಯಾಗಿ ಟೋಪಿ ಹಾಕಿ ಈಗ ನಾಮ ಹಾಕಿರುವುದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇದನ್ನ ಕೋರ್ಟ್ಗೆ ಸ್ವತಃ ಪೊಲೀಸರೇ ಚಾರ್ಜ್ ಶೀಟ್ ಮೂಲಕ ತಿಳಿಸಿದ್ದಾರೆ. ವಿಗ್ರಹ ನೋಡಿದ ಕೆಲವರು ಕಂಚಿನ ವಿಗ್ರಹ ಅಂದ್ರು, ಇನ್ನು ಕೆಲವರು ರಟ್ಟು, ಫೈಬರು, ಪ್ಲಾಸ್ಟಿಕ್ ಅನ್ನೋದಾಗಿ ಹೇಳಿದ್ರು, ಇನ್ನು ಕೆಲವರು ತನಿಖೆ ಆಗ್ಲಿ ಆಮೇಲೆ ನೋಡೋಣ ಅಂದ್ರು. ಬಟ್ ಈಗ ಇದಕ್ಕೆಲ್ಲ ಕಾರ್ಕಳ ಪೊಲೀಸರು ಒಂದು ಬ್ರೇಕ್ ಹಾಕಿದ್ದಾರೆ. ಸಾವಿರದ ಇನ್ನೂರ ಮೂವತ್ತೊಂದು ಪುಟಗಳ ಚಾರ್ಜ್ ಶೀಟ್ ಪಟ್ಟಿಯನ್ನ ಈಗಾಗಲೇ ಕಾರ್ಕಳದ ನ್ಯಾಯಾಲಯದ ಮುಂದೆ ಪೊಲೀಸರಿಟ್ಟಿದ್ದಾರೆ. ಎನ್ಡಿಪಿಎಸ್ ಕಾಯ್ದೆಯಡಿ ವಶಕ್ಕೆ ಪಡೆದಿದ್ದ ಅಪಾರ ಪ್ರಮಾಣದ ಡ್ರಗ್ಸ್ ಅನ್ನ ನಾಶ ಮಾಡಲಾಗಿದೆ. ತುಮಕೂರಿನ ವಸಂತ ನರಸಾಪುರ ಬಳಿ ಮೀಸಲಿಟ್ಟಂತಹ ಜಾಗದಲ್ಲಿ ಪೊಲೀಸರು ಡ್ರಗ್ಸ್ ಅನ್ನ ನಾಶಪಡಿಸಿದ್ದಾರೆ. ವಿವಿಧ ಪ್ರಕರಣಗಳಲ್ಲಿ ವಶಕ್ಕೆ ಪಡೆದಿದ್ದ ನಲವತ್ತೈದು ಪಾಯಿಂಟ್ ಐದು ಎಂಟು ಕೆಜಿ ಮಾದಕ ವಸ್ತುಗಳನ್ನ ನ್ಯಾಯಾಲಯದ ಅನುಮತಿಯನ್ನ ಪಡೆದು ನಾಶಪಡಿಸಲಾಗಿದೆ. ರಾಯಚೂರಿನಲ್ಲಿ ಕೆರೆಯಲ್ಲಿ ಈಜಲು ಹೋದಂತ ಯುವಕ ನೀರು ಪಾಲಾದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ನಾಲ್ಕು ಗಂಟೆಯ ಬಳಿಕ ಕೆರೆಯಲ್ಲಿ ಯುವಕನ ಶವ ಪತ್ತೆಯಾಗಿದೆ. ಅಗ್ನಿಶಾಮಕ ಸಿಬ್ಬಂದಿ ಮುಂಜಾನೆ ಶೋಧ ಕಾರ್ಯದ ಬಳಿಕ ಕೊನೆಗೂ ಕೂಡ ಯುವಕನ ಶವ ಈಗ ಪತ್ತೆಯಾಗಿದೆ. ಇಪ್ಪತ್ಮೂರು ವರ್ಷದ ನಾಗರಾಜು ಮೃತ ಯುವಕ. ಮಾನವಿ ಪಟ್ಟಣದ ಜನತಾ ಕಾಲೋನಿಯ ನಿವಾಸಿ ಮೃತ ನಾಗರಾಜ್. ಇಪ್ಪತ್ತಕ್ಕೂ ಹೆಚ್ಚು ಅಗ್ನಿಶಾಮಕ ಸಿಬ್ಬಂದಿ ಹಾಗೂ ಪೊಲೀಸರಿಂದ ಶೋಧ ಕಾರ್ಯವನ್ನು ನಡೆಸಲಾಗಿತ್ತು. ಇನ್ನು ಮಗನನ್ನ ಕಳೆದುಕೊಂಡ ಕುಟುಂಬಸ್ಥರ ಆಕ್ರಂದನ ಕೂಡ ಮುಗಿಲು ಮುಟ್ಟಿತ್ತು. ಮಾನ್ವಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಗೋಕರ್ಣದ ಗುಹೆಯಲ್ಲಿ ವಾಸವಿದ್ದ ವಿದೇಶಿ ಮಹಿಳೆ ಹಾಗೂ ಮಕ್ಕಳನ್ನ ತುಮಕೂರಿನ ಎಫ್ಡಿಸಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ನಿನ್ನೆ ರಾತ್ರಿ ತುಮಕೂರಿನ ಎಫ್ಡಿಸಿ ಕೇಂದ್ರಕ್ಕೆ ರಷ್ಯಾ ಮೂಲದ ಮಹಿಳೆ ಹಾಗೂ ಮಕ್ಕಳನ್ನ ಪೊಲೀಸರು ಕರೆತಂದಿದ್ದಾರೆ. ಸನಾತನ ಧರ್ಮಕ್ಕೆ ಮನಸೋತು ಈಕೆ ವೀಸಾ ಅವಧಿ ಮುಗಿದಿದ್ರೂ ಕೂಡ ವಾಪಸ್ ತೆರಳದೇ ಇರುವುದಕ್ಕೆ ಅಕ್ರಮ ವಲಸಿಗರ ಬಂಧನ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ.